ನನಗೆ ಯಾಕೋ ನಮ್ಮಪ್ಪ ಅಮ್ಮ ತುಂಬಾ ನೆನಪಾಗ್ತಾ ಇದ್ದಾರೆ. ಹೇಗಾದ್ರೂ ಕಿರಣ್ ಬಂದಿದ್ದಾನೆ, ಅಜ್ಜ ನೋಡ್ಲಿಕ್ಕೆ ಅವನು ಇಷ್ಟಪಡ್ತಾನೆ ಅಲ್ಲ ಕಿರಣ್?
ಒಂದು ಹುಡುಗಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷ ಇರ್ಬೇಕಕ್ಕಿ, ನಾನು ಇವತ್ತು ಬದುಕೇನೆ ನಿಮಗೋಸ್ಕರ ಅಂತಂದ್ಲು. ಸುಂದರವಾದಂಥ ಹೆಣ್ಣು. ಯಾಕಮ್ಮ? ಇಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ಲಂತ. ಆ ಉಷಾ ಕಿರಣ ನೋಡಿ ಸಿನಿಮಾ, ನಾನು ಅದು ನನಗೆ ಬದುಕಿಸ್ ನೋಡಿ ಅಂತಂದ್ಲು. ಟೆಕ್ನಾಲಜಿ ದುಡ್ಡು ತರ್ತದೆ, ಜಾಬ್ ಕೊಡ್ತವೆ, ಆದರೆ ಆ ಪ್ರಕ್ರಿಯೆಯೊಳಗೆ ಮನುಷ್ಯ poetry, literature, films, environment, culture ಎಲ್ಲ ಮರಿತಾನೆ.
ಈತನ ಚಂದ.
ಸಣ್ಣವರಿದ್ದಾಗ ನಮಗಲ್ಲಿ ಧಾರವಾಡ ಒಳಗೆ ಹಿಂದಿ ಫಿಲ್ಮೇ ಬರ್ತಿದ್ವು. ಆಗ ರಾಜ್ ಕಪೂರ್, ದಿಲೀಪ್ ಕುಮಾರ್, ದೇವಾನಂದ್ ಇವರೇ ಮೂರು ಗ್ರೇಟ್ ಆ್ಯಕ್ಟರ್ಸು.
दिल तड़प तड़प के कह रहा है आ भी जा तू हमसे आंख ना चुरा।
ಅವ್ರೆಲ್ಲರೂ ಫಿಲ್ಮ್ ಗ್ರೇಟ್ ಆಗ್ತಿದ್ದಿಲ್ಲ, ಕೆಲವೊಂದು ಫಿಲ್ಮ್ ಮಾತ್ರ. ಈಗ ಆರ್ ಕೆ ನಾರಾಯಣ ಅವ್ರ ಕಥೆ Guide Guide beautiful.
Guide guide.
ಅದ್ರೊಳಗೆ ಅವ್ನು ಚೆನ್ನಾಗೂ ಆ್ಯಕ್ಟ್ ಮಾಡಿದ. ಸೊ ಅವ್ನು ಯಾಕೆ ಡೈರೆಕ್ಟರ್ ಚೆನ್ನಾಗಿದ್ದ, ಅವನು ಒಳ್ಳೆ ಮ್ಯೂಸಿಕ್ ಹಾಕಿದ್ರು, ವಹೀದಾ ರೆಹಮಾನ್ ವಂಡರ್ಫುಲ್ ಆ್ಯಕ್ಟ್ರೆಸ್ಸು. ಸೊ ಇದನ್ನೆಲ್ಲನೂ ಯೋಚನೆ ಮಾಡಿ ಕರೆಕ್ಟ್ ಜೋಡಿಸ್ಬೇಕು. ಆಮೇಲೆ ಎಡಿಟಿಂಗ್ ಭಾಳ ಇಂಪಾರ್ಟೆಂಟ್ ಅದ ಅದ್ರೊಳಗೆ ನನಗೆ. ಯಾಕಂದ್ರೆ ಸುಬ್ರಹ್ಮಣ್ಯಂ ನಮ್ಮ ಜೊತೆ ಕೆಲಸ ಮಾಡಿದಾಗ ಅಥವಾ ನಮ್ಮ ಸ್ವಾಮಿ ಇಬ್ಬರು ಬೇರೆ ಬೇರೆ ರೀತಿಯಿಂದ ಮಾಡೋರೆ. ಸ್ವಾಮಿಯವರು ನಮ್ಮ ಉಷಾ ಕಿರಣ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಡಿಟಿಂಗ್. ಹಾಗೆಯೇ ತಾಯಿ ಸಾಹೇಬ ಕೂಡ ಅವರೇ ಮಾಡಿರೋದು ಕಾಣಿಸ್ತಲ್ಲ, ಹಾಂ, ವಂಡರ್ಫುಲ್ ಮಾಡಿದ್ದಾರೆ. ಆದರೆ ನಮ್ಮ ಸುಬ್ರಹ್ಮಣ್ಯಂ ಅವ್ನಿಗೆ ಗೊತ್ತು ಯಾವ ಸಿನಿಮಾ ಹೆಂಗೆ ಕ್ಲಿಕ್ ಆಗ್ತದೆ, ಏನು ಮಾಡಬೇಕು ಅಂತ ಅನ್ನೋದು. ಸುಬ್ರಹ್ಮಣ್ಯಂ ವಂಡರ್ಫುಲ್ ಮನುಷ್ಯ ಅವನು. ಇದಿರಲಿ ನಿಮ್ಗೆ ಗೊತ್ತಿಲ್ಲ ಸರ್ ಅಂತ ಅವನು ಅವನು. ಸೊ ನಮ್ಮಲ್ಲಿ ಒಬ್ಬರು ಇದು ಇದ್ದ, ಅವನು ಅಸಿಸ್ಟೆಂಟಾಗಿ ಎಷ್ಟೋ ಒಂದು ಫಿಲ್ಮ್ ಮಾಡಿದ್ದ. ಆದರೆ ಅಲ್ಲಿ ನಾನು ಕಳಿಸಿದ್ದೆ ಮುಂಚೆ ಅವನು ಮದ್ರಾಸಿಗೆ, ಅಲ್ಲಿ ಹೋಗಿ ಕೂತ್ಕೊಂಡು ನೋಡು ಅಂತ. ಅಲ್ಲಿ ನೋಡಿದರೆ ಭಾಳ ಕ್ವಿಕ್ಕಾಗಿ ಎಲ್ಲ, ಏ ಬೇಡ ಅಂದೆ, ಇಷ್ಟು ಕ್ವಿಕ್ಕಲ್ಲಿ ಮೂವ್ ಆಗೋದು ಸಿನಿಮಾ. ನಮ್ಮದು ಇಲ್ಲಿ ಬೇರೆ ಲಯ ಇದೆ, ಇದಕ್ಕೆ ಬೇರೆ ಒಂದು ಧಾಟಿ ಬೇಕು, ಬೇರೆ ಒಂದು ಪೇಸ್ ಬೇಕು ಇದಕ್ಕೆ. ನಾನು ಮತ್ತೆ ಅದನ್ನು ಇದು ಮಾಡಿ ಶಾರ್ಟ್ ಶಾರ್ಟ್ಸ್ ಕಟ್ ಮಾಡಿದ್ದನ್ನೆಲ್ಲ ಸ್ವಲ್ಪ ಸ್ವಲ್ಪ ಲಾಂಗ್ ಮಾಡ್ತಾ ಹೋದೆ, ಕರೆಕ್ಟ್ ಆಯ್ತು ಆವಾಗ. ಸೊ ನೀವು ಬರೀ ಎಕ್ಸ್ಪೀರಿಯನ್ಸ್ ಇದ್ರೂ ಆಗೋದಲ್ಲ, ಯೋಚನೆ ಬೇಕು. Imagination is more important than knowledge. Einstein ಹೇಳ್ತಾನೆ ಹಂಗೆ, imagination is more important than knowledge ಅಂತ. ಸೊ ಅದು ನಮಗಿರಬೇಕಾಗತ್ತೆ. ಇಲ್ಲ ಅಂತಂದರೆ ಖಂಡಿತ ನಾವು ಯಾವುದೇ ಒಂದು ಸೃಜನಶೀಲವಾಗಿ ಮಾಡೋದಕ್ಕೆ ಕಷ್ಟ ಆಗ್ತದೆ.
ನಿನಗೇನ್ ಬೇಕು ಅದನ್ನ ಕೇಳ್ಕೊಂಡು ತಗೋಬೇಕು ಯಶೋದ. ಇದು ಮುಂಬೈ, ಹೆದರ್ಕೊಂಡು ಕೂತ್ರೆ ಕೆಲಸ ಆಗಲ್ಲ. ಹಾ,
ಸೊ ನಾನು ನಿಮಗೆ ಪರಿಸರದ ಬಗ್ಗೆ ಹೇಳ್ತಿದ್ದೆ. ಪರಿಸರ ಬಗ್ಗೆ ನನಗೆ ಮಾಡಬೇಕು, ಆದರೆ ಯಾಕೆ ಮಾಡ್ತೀರಿ? ಜನಕ್ಕೆ ಪರಿಸರ ಅಂತಂದರೆ ಇಷ್ಟ ಆಗೋದಿಲ್ಲ. ಪರಿಸರ ಏನು ಅಂತ ಅನ್ನೋದೇ ಜನರಿಗೆ ಗೊತ್ತಿಲ್ಲ ಇವತ್ತು ಭಾಳ ಜನರಿಗೆ. ಅಂದರೆ ಪರಿಸರ ಅಂದ್ಕೊಳ್ಳೆ ನಾವು ಭಯಂಕರ ಇವತ್ತು ಶೆಕೆ ಆಗ್ತಾ ಇದೆ, ಕಾಡೆಲ್ಲ ಹೋಗ್ಬಿಟ್ಟಿದೆ. ಕಾಡು ಅಂದರೆ ಏನು? ಫಸ್ಟು ಕಾಡು ಏನು ಮಾಡ್ತದೆ ನಮಗೆ, ಇದು ಅರ್ಥ ಆಗ್ಬೇಕಲ್ಲ. ಕಾಡಿದ್ರೆ ಬರೀ ಕಾಡು ಪ್ರಾಣಿ ಇರ್ತವೆ ಅಷ್ಟೆ.
ಭಾಳಷ್ಟು ಜನರಿಗೆ ಅರ್ಥ ಆಗೋದು. ಯಾಕಂದ್ರೆ ಪಾಪ ನಮಗೆ ನಾವು ಸಣ್ಣ ಹುಡುಗಿದ್ದಾಗ ನಮ್ಗೆ ಕಲಸೇ ಇಲ್ಲ ಪರಿಸರದ ಬಗ್ಗೆ. ನಮ್ಮ ಪಾಪ್ಯುಲೇಷನ್ನು ಕಡಿಮೆ ಇತ್ತು, ತುಂಬ ಕಡಿಮೆ ಇತ್ತು ಆವಾಗ. ನಾ ಹೇಳಿದ್ನಲ್ಲ, ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ಪಾಪ್ಯುಲೇಷನ್ ತುಂಬ ಕಡಿಮೆ ಆವಾಗ. ಎಲ್ಲ ಕೆರೆಗಳು ಶುದ್ಧವಾಗಿದ್ದು, ಬಾವಿಗಳು ಶುದ್ಧವಾಗಿದ್ದು, ಸಿಕ್ಕಾಪಟ್ಟೆ ಹಣ್ಣು, ಕವಳಿ ಹಣ್ಣು, ಪ್ಯಾರ್ಲ ಹಣ್ಣು, ಮಾವಿನ ಹಣ್ಣು, ಪರ್ಗಿ ಹಣ್ಣು, ಬಾಳೆಹಣ್ಣು, ಆಮೇಲೆ ನೇರಳೆ ಹಣ್ಣು ಹತ್ತಿಕೊಂಡು ಅಲ್ಲಿ ಇಲ್ಲಿ ತಿನ್ಕೊಂಡು ಬೆಳೆದವ್ರು ನಾವು. ಇವೆಲ್ಲ ಸಿಗದೇ ಇಲ್ಲ ಈಗ ಅವು. ನೀವು ಕವಳಿ ಹಣ್ಣೇ ಸಿಗೋದಲ್ಲ, ಪರ್ಗಿ ಹಣ್ಣು ಸಿಗೋದಿಲ್ಲ. ಸೊ ಈ ರೀತಿ ನಮ್ಮ ಪರಿಸರ ಚೇಂಜ್ ಆಗಿದೆ. ಆ ರೀತಿ ನಾವು ಹಣ್ಣು ಕಾಯಿ ತಿನ್ಕೊಂಡು ಬಂದಿರೋದನ್ನ ಇವತ್ತು ಗಟ್ಟಿದ್ದಾವೆ ಹಿಂಗೆ. ಇವತ್ತಿನ ಮಕ್ಕಳಿಗೆ ಪಿಜ್ಜಾ ಮತ್ತು ಇನ್ನು ಈ ಚಿಪ್ಸು, ಬರ್ಗರು ಇಂಥವೆಲ್ಲ ತಿನ್ಕೋತಿದ್ದಾರೆ. ಭಯಂಕರ ಡೇಂಜರಸ್ ಅವು. ಪನ್ನೀರ್ ನಿನ್ನೆ ಎಲ್ಲ ನೋಡ್ತಿದ್ದೆ, ಪನ್ನೀರು ಎಲ್ಲ ಕಲುಷಿತ ಇದೆ ಅಂಗಡಿಯೊಳಗೆ ಕೊಡೋದು. ಸೊ ಈ ನಮಗೆ ಏನು ಅರ್ಥ ಆಗದಂಗೆ ನಮ್ಮ ಈ ಮಹಾನಗರೀಕರಣ ನಡೆದ. ನಗರೀಕರಣದೊಳಗೆ ಒಳ್ಳೆ ಎಲ್ಲ ಹೋಟೆಲ್ಗಳು, ಅಲ್ಲಿಂದ ಬರ್ತಾನೆ ಇಲ್ಲಿಂದ ಬರ್ತಾನೆ, ಹೋಟೆಲ್ಗೆ ಹೆಸರು ಅಷ್ಟೇ, ಹೋಟೆಲ್ಗೆ ಹೋಗಿದ್ವಿ ಚೆನ್ನಾಗಿ ಮಾಡ್ತಿರ್ತಾನೆ, ಆದ್ರೆ ಏನು ತಿನ್ನೋದೇನು? ಈ ರೀತಿ ನಮ್ಮ ಮಕ್ಕಳೆಲ್ಲ ಹೊರಟಿದ್ದಾರೆ. ಬ್ರಿಟಿಷ್ ಫಿಸಿಸಿಸ್ಟು ಅವನು ಒಂದು ಪುಸ್ತಕ ಬರೆದ, ಹೇಳಿದ, younger generation India will chase technology because technology will bring wealth. Technology ದುಡ್ಡು ತರ್ತದೆ, ಜಾಬ್ ಕೊಡ್ತವೆ. ಆದರೆ ಆ ಪ್ರಕ್ರಿಯೆಯೊಳಗೆ ಮನುಷ್ಯ poetry, literature, films, environment, culture ಎಲ್ಲ ಮರಿತಾನೆ. ಅವನು ಕಾರು, ಅವನಿಗೆ ಕಾರ್ ಬೇಕು, ಜಾಬ್ ಸಿಗ್ತದೆ, ಡಿನ್ನರ್ಗೆ ಹೋಗ್ತಾನೆ, ಫಾರಿನ್ಗೆ ಹೋಗ್ತಾನೆ, ವಿಮಾನ ಹೋಗ್ತಾನೆ, ಇದರೊಳಗೆ ಜೀವನ ಮುಗಿದು ಹೋಗ್ಬಿಡ್ತದಂತೆ. ಆ ಪ್ರಕ್ರಿಯೆಯೊಳಗೆ ನಿಮಗೆ ಎಲ್ಲ ಈ ಪೊಯೆಟ್ರಿ ಇವೆಲ್ಲ ಏನು ಸಿಗೋದೇ ಇಲ್ಲ. Poetry, art, painting, culture, music, environment, nothing will be. ಅವ್ರಿಗೆ ಅರ್ಥನೇ ಆಗೋದಿಲ್ಲ ಇವತ್ತು. ಯಾಕಂದ್ರೆ ಆ ದುಡ್ಡು ಮಾಡ್ಕೊಳ್ಳೋದ್ರೊಳಗೆ ಪಾಪ ಇದ್ದಾರೆ ಅವರು. ಬೆಳಗ್ಗೆ ಎದ್ದು ಕೊಡೋದು, ರಾತ್ರಿ ಹೋಗೋದು, ಮನೆಯೊಳಗೆ ಕೂತ್ಕೊಂಡು ಹೋಮ್ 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 ವರ್ಕ್ ಮಾಡೋದು, ಇದಕ್ಕೆ ಹೆಂಗೆ ಆಗ್ಬೇಕು, ಹೆಂಗೆ ನಮಗೆ ಟೈಮ್ ಸಿಗ್ತಾ ಇದೆ? ಭಾಳ ಒಮ್ಮೊಮ್ಮೆ ಪೇನ್ಫುಲ್ ಅನ್ನಿಸ್ತದೆ ಏನು ಮಾಡಬೇಕು ಅಂತ.
ನಿನ್ ಕರ್ಕೊಂಡು ಹೋಗೋವರೆಗೂ ಈ ವಿಷಯನಾಗ್ಲಿ ಅಥವಾ ಅಲ್ಲಾ ಬಕ್ಷಕೊಂಡದ್ದು ನಾಟಕ ಅಂತ ಯಾರಿಗೂ ಗೊತ್ತಾಗ್ಬಾರ್ದು.
ಉತ್ತರ ಕನ್ನಡಕ್ಕೆ ಹೋದ್ರೆ ಅಘನಾಶಿನಿ ಅಂತ ಭಾಳ ಸುಂದರವಾದಂಥ ನದಿ ಅದು. ಮೂರ್ನಾಲ್ಕು ವರ್ಷದ ಹಿಂದೆ ನಾನು ಒಂದು ಸುಂದರವಾದಂಥ ಒಂದು ಎರಡು ಮೂರು ದಿನ ಕಾರ್ಯಕ್ರಮ ಮಾಡಿದ್ವಿ. ಅದು ಒಂದು ನೂರ ಹದಿನೆಂಟು ಕಿಲೋಮೀಟ್ರು ಶಿರ್ಸಿಯಿಂದ ಹುಟ್ಟಿ ಬಂದು ಕಾಡೊಳಗೆ ಬಿದ್ದು ಬಂದು ಹರಿದು ಸಮುದ್ರಕ್ಕೆ ಸೇರ್ತಾ, ಅರಬ್ಬಿ ಸಮುದ್ರ ಗೋಕರ್ಣ ಹಿಂದೆ ಆಯ್ತಾ ಎಸ್ಚುರಿ. ಇಷ್ಟು ದೊಡ್ಡ ಎಸ್ಚುರಿ ಇದೆ ನಮ್ಮ ಇಡೀ ಏಷ್ಯಾದಲ್ಲಿ. ಅಂದರೆ ನದಿ ಸೇರುವ ಸಮುದ್ರ, ಅಲ್ಲಿ ಸಿಗುವಂಥ ಮೀನು ಅದು ಇದು, ಆಮೇಲೆ ಪ್ರಾನ್ಸು ನೀವು ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಯಾಕಂದರೆ ಅದಕ್ಕೆ ಡ್ಯಾಮ್ ಕಟ್ಟಿಲ್ಲ. ಆದ್ದರಿಂದ ಆ ಮೀನುಗಳು ಅಷ್ಟು ರುಚಿ ಇರ್ತವೆ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಶರಾವತಿ ರಿವರ್ ಇದೆ. ಶರಾವತಿಯೊಳಗೆ ಒಂದು ಇಪ್ಪತ್ತು ಪರ್ಸೆಂಟ್ ಕ್ವಾಲಿಟಿ ಕಡಿಮೆ, ಅಲ್ಲಿ ತಿಂದರೆ ನಿಮಗೆ ರುಚಿನೇ ಇಲ್ಲ, ಜನ ಹೋಗೋದೇ ಇಲ್ಲ ಅಲ್ಲಿ. ಯಾಕಂದ್ರೆ ಅದಕ್ಕೆ ಡ್ಯಾಮ್ ಕಟ್ಟ್ಯಾರ. ಡ್ಯಾಮ್ ಕಟ್ಟಿದ್ರೆ ಏನಾಗ್ತದೆ, ಎರಡು ತಿಂಗಳ ಮೂರು ತಿಂಗಳ ನೀರು ಹಿಡ್ಕೊಂಡ್ಬಿಡ್ತಾರೆ. ಆವಾಗ ವಿಟಮಿನ್ಸು ಅವು ವಿಟಮಿನ್ ಹೋಗ್ಬಿಡ್ತಾವೆ ನೀರೊಳಗೆ, ಅವೇನು ಬರೋದಿಲ್ಲ.
ಸೊ ಅದು ನಿಂತ ನೀರು.
ನಿಂತ ನೀರು ಅದು ಬಿಟ್ಟರೆ ಅದೇನು ಮೀನಕ್ಕೆ ಹೆಂಗೆ ಇದು
ಅವು ಹರಿತವೆ, ಆ ಮಣ್ಣು, ಕಾಡು, ಬೆಟ್ಟ ಎಲ್ಲ ಸೇರ್ಕೊಂಡು ಹರಿತವೆ,
ಹಾಂ, ಅವು ಬರಬೇಕಲ್ಲ. ಆದ್ದರಿಂದ ನಾ ಹೇಳೋದು, ನದಿಗಳು ಹರ್ಕೊಂಡು ಬರಬೇಕು, ಹುಲ್ಲು ಕಂಟಿ ಕಡ್ಡಿ ಮೇಲೆ ಬರಬೇಕು, ಆ ಮಣ್ಣೊಳಗಿರುವಂತಹ ಪೌಷ್ಟಿಕಾಂಶಗಳು ಸೇರಬೇಕು, ಅದೇ ನಮ್ಮ ಮೀನಿಗೆ ಆಹಾರ ಆಗ್ತದೆ. ನದಿಯೊಳಗೆ ಬೀಳುವಂಥ ತೊಪ್ಪಲ ಗಿಪ್ಪಲ ಎಲ್ಲ ಹೋಗಿ ಸಮುದ್ರಕ್ಕೆ ಸೇರ್ತದೆ. ಸಮುದ್ರ ಅದರಿಂದ ಪಾಚಿ ಬೆಳೆಸಿ ಅದರಿಂದ ಹೆಚ್ಚು ಆಕ್ಸಿಜನ್ ಹೀರ್ಕೊಳ್ತದೆ ಆಮೇಲೆ. ಸೊ ಇದು ಈ ರೀತಿ ನಮ್ಮಲ್ಲಿ ಇಂಜಿನಿಯರ್ಸ್, ಸರ್ ಆ ನೀರೆಲ್ಲ ವೇಸ್ಟ್ ಆಗ್ತಾ ಇದೆ ಸರ್, ಯಾಕಂದ್ರೆ ನದಿ ನೀರು ಹೋಗಿ ಸಮುದ್ರಕ್ಕೆ ಸೇರ್ತಾ ಇದೆ ಅಂತಾರೆ ಅಲ್ಲ. ಪಾಪ ಇಂಜಿನಿಯರ್ಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ. ಅಲ್ರಿ, ನದಿ ನೀರು ವೇಸ್ಟ್ ಆಗ್ತದೆ ಅಂತಿರಲ್ಲ, ಸಮುದ್ರ ಇರೋದೇ ಇಲ್ಲ, ಸಮುದ್ರ ಗಟಾರ ಅಂತ. ಸಮುದ್ರ ಏನು ಗಟಾರ ನೀರು ಅದು? ಸಮುದ್ರಕ್ಕೆ ಹೋಗಿ ಸೇರಬೇಕು. ಆವಾಗ ಅಲ್ಲಿ ಅಲ್ಲಿ ಇರುವಂಥ ಮೀನು ಅದು ಅಥವಾ ವೇಲ್ಸು ಅವೆಲ್ಲ ಮತ್ತೆ ಜ ರೀಜನ್ರೇಟ್ ಆಗ್ತಿರ್ತಾರೆ. ಹೀಗೆ ರೀಜನ್ರೇಟ್ ಆಗಿ ಇಡೀ ಸಮುದ್ರ ಇವತ್ತು ಸ್ವಚ್ಛವಾಗಿ ಸುಂದರವಾಗಿ ನಮಗೆ ಮಳೆ ಕೊಡ್ತವೆ, ನಮಗೆ ಋತು ಕೊಡ ಕೊಡ್ತವೆ, ಸ ಮಳೆ ಕೊಡ್ತವೆ. ಅಂತಲ್ಲಿ ಇವತ್ತು ಈ ಭೂತಾಪಮಾನ ಆಗಿ ಸಿಕ್ಕಾಪಟ್ಟೆ ಹರಿದು ಸಮುದ್ರಕ್ಕೆ ಬಂದು ಸಮುದ್ರ ಕರೆಂಟ್ಗಳೆಲ್ಲ ಡಿಸ್ಟರ್ಬ್ ಆಗಿ ಯುರೋಪ್ನವ್ರು ಅಳ್ತಾ ಇದ್ದಾರೆ, ಅಲ್ಲಿ ಗೋಧಿ ಸಿಗಲ್ಲಪ್ಪ, ಬ್ರೆಡ್ ಹೇಗೆ ಮಾಡೋದು ಅಂತ. ಯಾಕಂದ್ರೆ ಅಷ್ಟೆಲ್ಲ ಹರಿದು ಬಂದರೆ ಆ ಮಳೆನೂ ಎಲ್ಲ ಮಳೆ ಅಲ್ಲ, ಮಳೆ ಪ್ಯಾಟರ್ನ್ ಚೇಂಜ್ ಆಗಿಬಿಡ್ತಾರಲ್ಲ.
ವ್ಯತ್ಯಾಸ ಆಗುತ್ತೆ.
ಈಗ ನಾನೇನು ಹೇಳಿದ್ದು, ನೀವು ಕಾಡು ಬಗ್ಗೆ ಹೇಳ್ತಾ ಇದ್ದೆ. ಕಾಡು ಯಾಕಿರಬೇಕು ಅಂತಂದರೆ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ನಮ್ಮ ಐದನೇ ತಾರೀಕಿಗೆ ಜೂನ್ ಮಳೆ ಶುರು ಆಗ್ತದೆ ಅಂತ ಐದನೇ ತಾರೀಕಿಗೆ ಬರೋದೇ ನೀರು ನೂರು ನೂರಾರು ವರ್ಷಗಳಿಂದ. ಆವಾಗ ರೈತರಿಗೆ ಗೊತ್ತಿತ್ತು, ಇವತ್ತು ಮಳೆ ಶುರು ಆಗುತ್ತೆ, ಯಾವ ಬೀಜ ಬಿತ್ತಬೇಕು, ಆಮೇಲೆ ಒಂದು ತಿಂಗಳಾದಮೇಲೆ ಜಡಿ ಮಳೆ ಶುರು ಆಗುತ್ತೆ, ಆವಾಗ ಯಾವುದನ್ನು ಬಿತ್ತಬೇಕು, ಹೇಗೆ ತಗೋಬೇಕು. ಸೊ ಇದ್ರ ಮೇಲೆ ಅವರು ಪಾರಂಪರಿಕವಾಗಿ ಅವಲಂಬಿಸಿ ಬಂದಂಥ ರೈತರು ಹಳ್ಳಿಯೊಳಗೆ ಇದ್ಕೊಂಡು. ಇವತ್ತು ಕಾಡು ನಲ್ವತ್ತು ಪರ್ಸೆಂಟ್ ಕಾಡು ಹೋಗಿದೆ ಪಶ್ಚಿಮ ಘಟ್ಟದ್ದು. ಎಲ್ಲೆಲ್ಲೋ ಹರಡಿ ಹೋಗ್ತಾ ಇದೆ ಮಳೆ. ಮಳೆ ಐದನೇ ತಾರೀಕಿಗೆ ಬರೋದಿಲ್ಲ, ಜುಲೈಗೆ ಹೋಗ್ತಾ ಇದೆ. ಅವ್ರಿಗೆ ಏನು ಮಾಡಬೇಕು ಏನು ಗೊತ್ತಾಗ್ತಾ ಇಲ್ಲ. ಸೊ ಅವರೆಲ್ಲ ಸಾವಿರಾರು ವರ್ಷದಿಂದ ಹಳ್ಳಿಯೊಳಗೆ ಇದ್ಕೊಂಡವರು ಸರ್ಕಾರಕ್ಕೆ ಬಂದು ನಿಮಗೆ ನಮಗೆ ಜಾಬ್ ಕೊಡ್ರಿ, ನೀರು ಕೊಡ್ರಿ ಅಂತ ಕೇಳಿದವರಲ್ಲ. ತಮ್ಮ ರೈತರು ತಾವು ಬೆಳ್ಕೊಂಡು ನಮಗೆಲ್ಲ ಮಾರಿ ನಮ್ಮ ಅನ್ನದಾತರಾಗಲೇ ಅವರು ಅನ್ನದಾತರ ಅವರಾಗಿದ್ದಾರೆ. ನಮಗೆಲ್ಲ ಅನ್ನ ಸಿಗೋದು ಬೆಳಗ್ಗೆ ಎದ್ದು ಉಪ್ಪಿಟ್ಟು ಅವಲಕ್ಕಿ ಇವಲಕ್ಕಿ ಬೇಕಲ್ಲ ನಮಗೆ, ರೊಟ್ಟಿ ತಿನ್ನೋಕೆ ಎಲ್ಲಿಂದ ಬರ್ತದೆ? ಅವರು ಇದ್ದಾರಂತ ಬರ್ತದೆ. ಅದಕ್ಕೆ ಕಾಡು ಬೇಕು. ಕಾಡು ಮಳೆ ಹಿಡ್ಕೊಂಬರ್ತದೆ. ಅರಬ್ಬಿ ಸಮುದ್ರದಿಂದ ಮಳೆ ಮಳೆ ಮೋಡಗಳು ಅಲ್ಲಿ ಧೋ ಧೋ ಮಳೆ ಹೊಯ್ತದೆ. ಅದರಿಂದ ನಿಮ್ಮ ಈ ಸ್ಟ್ರೀಮ್ಗಳು ತಯಾರಾಗ್ತವೆ, ಝರಿಗಳು ಝರಿಗಳು ಒಂದು ನದಿಗೆ ಸೇರ್ತವೆ. ನದಿ ನೀರು ನೀವು ಉಪಯೋಗಿಸಿ ಅದನ್ನು ನೀರಾವರಿ ಮಾಡ್ಕೋತೀರಿ, ನೀರು ಉಣಿಸ್ತೀರಿ ಭೂಮಿಗೆ. ಇದೆಲ್ಲನೂ ನಾವು ಯೋಚನೆ ಮಾಡಬೇಕು. ಆ ಪಶ್ಚಿಮ ಘಟ್ಟದಲ್ಲಿ ಮತ್ತೊಬ್ಬರು ಬಂದು ನಾನು ಪತ್ರ ಬರೆದಿದ್ರೆ ಈ ಪಶ್ಚಿಮ ಘಟ್ಟ ಇದೆ ಅಂತ ಹೇಳಿ ನಮ್ಮ ದಕ್ಷಿಣ ಭಾರತದ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಚರಿತ್ರೆ, ನಮ್ಮ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿನೇ ಬೇರೆ ಇದೆ ಉತ್ತರ ಭಾರತಕ್ಕೆ ಕಂಪೇರ್ ಮಾಡಿದರೆ. ಅರವತ್ತೈದು ಮೇಜರ್ ನದಿಗಳಿದ್ದಾವೆ.
ನಮ್ಮ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಮೇಜರ್ ನದಿ. ಈ ಕೃಷ್ಣ ಬರೋದು, ಗೋದಾವರಿ ಬರೋದು, Mahadayi ಬರೋದು, ಕಾಳಿ ಬರೋದು, ಶರಾವತಿ, ಪ್ರತಿಯೊಂದು ಕಾವೇರಿ ಎಲ್ಲ ಪಶ್ಚಿಮ ಘಟ್ಟದಿಂದ ಬರೋದು.
Tungabhadra,
ಅಲ್ಲೆಲ್ಲ ಕಾಡು ಕಡಿತಾ ಇದ್ದೇವೆ, ಅಲ್ಲೇ ರೋಡ್ ಮಾಡಬೇಕು, ಅಲ್ಲೇ ಟ್ರಾನ್ಸ್ಮಿಷನ್ ಲೈನ್ಸ್ ಹಾಕು ಅಂತ.
resort permission,
so ಇದನ್ನು ನಾವು ಯೋಚನೆ ಮಾಡಬೇಕಾಗ್ತೇವೆ. ಎಲ್ಲ ಯೋಚನೆ ಮಾಡಿ ಇದರ ಬಗ್ಗೆ ಹ್ಯಾಂಗೆ ನಾನು ಯಾವ ಥರ ಈ ರೀತಿ ಸಿನಿಮಾ ಮಾಡಬೇಕು, ಇದೆಲ್ಲನೂ ಹಾಕ್ಲಿಕ್ಕೂ ಆಗೋದಲ್ಲ. ಈಗ ಒಂದು ಪರಿಸರದ ಬಗ್ಗೆ ಸಿನಿಮಾ ಮಾಡಬೇಕಂದ್ರೆ ಎಲ್ಲೋ ಒಂದು ಕಡೆಗೆ ಓಕೆ ಅಂದರೆ ವಿಚಾರ ಮಾಡಬೇಕು. ಒಂದು ಪರಿಸರದಿಂದ ಇದು ಹೇಗೆ ಅವಲಂಬಿಸಿದ್ವಿ, ಈಗೂ ಅವಲಂಬಿಸಿದ್ದೇವೆ, ಆದರೆ ಇವತ್ತು ಉಲ್ಟಾ ಪಲ್ಟಾ ಹೊಡೆದು ಬಿಟ್ಟದೆ ಎಲ್ಲ. ಯಾಕೆ? ಕ್ಲೈಮೇಟ್ ಚೇಂಜ್ ಆಗಿ. ಕ್ಲೈಮೇಟ್ ಚೇಂಜ್ ಆದರೆ ಏನಾಗುತ್ತೆ, ಚಂಡಮಾರುತಗಳು ಬರ್ತವೆ, ಸಿಕ್ಕಾಪಟ್ಟೆ ಬಿಸಿಲಾಗ್ತದೆ. ಈಗ ನೋಡಿ, ಒಂದು ಸರ್ಕಾರ ಒಂದು ಹತ್ತು ಲಕ್ಷ ಗಿಡಗಳನ್ನು ಅಂಡಮಾನ್ ನಿಕೋಬಾರ್ ಒಳಗೆ ಕಡಿತಾ ಇದ್ದಾರಂತೆ. ಹತ್ತು ಲಕ್ಷ ಗಿಡ, ಹತ್ತು ಲಕ್ಷ ಗಿಟ್ಟು ಇಂಟರ್ನ್ಯಾಷನಲ್ ನೇವಿ ಸೆಂಟ್ ನೇವಲ್ ಇದು ಮಾಡ್ತಾಯಿದ್ದಾರೆ, International terminal ಮಾಡ್ತಿದ್ದಾರೆ ಅಲ್ಲಿ ನೇವಲ್ಲು.
naval base.
ಹತ್ತು ಲಕ್ಷ ಗಿಡ ಒಂದು ಅದಿದ್ದದ್ರಿಂದಲೇ ನಮಗೆ ಇವತ್ತು ಸಾಕಷ್ಟು ಮಳೆ ಗಿಳೆ ಬರ್ತಾ ಇರೋದು. ಬೇ ಆಫ್ ಬೆಂಗಾಲ್ ಇದೆಯಲ್ಲ, ಅಲ್ಲಿಂದಲೇ ಹೆಚ್ಚು ಚಂಡಮಾರುತಗಳು ಬರ್ತಿರೋದು. ಇಲ್ಲಿ ಹತ್ತು ಲಕ್ಷ ಗಿಡ ಕಡಿದ್ರೆ ಇನ್ನೂ ಹೆಚ್ಚು ಬಿಸಿಲು ಶುರು ಆಗ್ತದೆ, ಇನ್ನೂ ಹೆಚ್ಚು ಬದಲಾ ವಾತಾವರಣ ಬದಲಾವಣೆ ಹೆಚ್ಚಾಗ್ತದೆ, ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗತ್ತೆ. ಹೇಗೆ ಮುಂದೆ ಏನಾಗ್ತದೆ ಅಂತ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಬರೇ ಡೆವಲಪ್, ಇದೇ ಡೆವಲಪ್ಮೆಂಟ್, ಇವೇ ಅಭಿವೃದ್ಧಿ. ಆದ್ದರಿಂದ ಇಡೀ ಜಗತ್ತು ಇವತ್ತು ಯೋಚನೆ ಮಾಡುವಂಥ ಕಾಲ ಬಂದಿದೆ. ನಾವು ಅಷ್ಟೇ ಅಲ್ಲ, ಯಾಕಂದರೆ ಪರಿಸರ ಇಡೀ ಜಗತ್ತಿಗೆ ಸಂಬಂಧಪಟ್ಟದ್ದು. ಅಂದರೆ ಜಗತ್ತು ನಡೆಸ್ತಾ ಬಂದಿರೋದೇ ನಮ್ಮ ಈ ಪರಿಸರ.
ನರ್ಮದಾ, ಈಗೇನು ಮಗ ಬರ್ತಾನನ್ನೋ ಖುಷಿ ಅದನೋ, ಇಲ್ಲ ನಿನಗೆ ಹೇಳ್ದೆ ನಿರ್ಧಾರ ತಗೊಂಡೇನೋ ಸಿಟ್ಟದನು?
ನಮ್ಮಲ್ಲಿ ಬಾಹ್ಯಾಕಾಶದ ಹೇಗೆ ಒಂದು ಪರಿಣಾಮ ಆಗ್ತಾ ಇದೆ. ಜುಪಿಟರ್ ನಮ್ಮ ಪ್ಲಾನೆಟ್, ಗುರುಗ್ರಹ, ಅದು ಹೇಗೆ ನಮ್ಮ ಗುರುತ್ವಾಕರ್ಷಣೆಯನ್ನು ಕಂಟ್ರೋಲ್ ಮಾಡ್ತಾ ಇದೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇವತ್ತು ಮೊನ್ನೆ ಮೊನ್ನೆ ಓದ್ತಾ ಇದ್ದೆ, ಇವತ್ತು ಹೇಳ್ತಿದ್ದಾರೆ ಹೌದು ಅದು ಗುರುತ್ವಾಕರ್ಷಣೆ ಮಾಡ್ತಾ ಇದೆ, ಕಂಟ್ರೋಲ್ ಮಾಡ್ತಾ ಇದೆ ಅದು ಅಂತ. ಸೊ ನಾವು ಇದನ್ನೆಲ್ಲ ತಿಳ್ಕೊಬೇಕಾಗಿದೆ. ವಿಸ್ಮಯ ಇದು ನಮಗೆಲ್ಲ ಇವತ್ತಿಗೂ. ಯಾವ ರೀತಿ ಬಾಹ್ಯಾಕಾಶದೊಳಗೆ ಏನು ನಡೀತಾ ಇದೆ ಅಂತ ಅನ್ನೋದೇ ನಮ್ಗೆ ಗೊತ್ತಿಲ್ಲ ಇವತ್ತು. ನಮ್ಮಲ್ಲಿ ಇವತ್ತು ಕಾಡಿನೊಳಗೆ ಎಷ್ಟು ಸೂಕ್ಷ್ಮ ಜೀವಾಣುಗಳು ಇದ್ದಾವೆ ಅದ್ರ ಬಗ್ಗೆನೂ ಹೆಚ್ಚು ಮಾಹಿತಿ ಇಲ್ಲ. ಮೈಕ್ರೋ ಲೈಫ್ ಒಂದು ಎಂಬತ್ತೊಂದು ಎಂಬತ್ತೈದು ಲಕ್ಷ ಇದ್ದಾವೆ ಪ್ರಭೇದಗಳು ಅಂತ ಹೇಳ್ತಿದ್ದೇವೆ ಅಷ್ಟೇ ವಿನಃ ಯಾವುದು ಏನಕ್ಕೆ ಮಾಡ್ತಿದೆ, ಯಾವುದು ಎದ್ರ ಮೇಲೆ ಅವಲಂಬಿಸಿದೆ, ಹೇಗೆ ಅದರಿಂದ ನಮ್ಮ ಕಾಳು ಹುಟ್ಟುತ್ತದೆ. ಈಗ ನಮ್ಮ ಪರಾಗಸ್ಪರ್ಶ ಅಂತೇವೆ. ಭೀಮಗಡ ಏನೋ ಇದು ನದಿ ಇದೆಯಲ್ಲ ಮಹದಾಯಿ ಹತ್ರ, ಭೀಮಗಡ ಬೆಟ್ಟ, ಆ ಭೀಮಗಡದಲ್ಲಿ ಕೇವ್ಸ್ ಇದ್ದಾವೆ. ಅದಕ್ಕೆ ರಾಟಿಂಗ್ಟನ್ ಬ್ಯಾಟ್ ಅಂತ ಅಂತೇವೆ. ರಾಟಿಂಗ್ಟನ್ ಒಬ್ಬವನು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯೊಳಗೆ ಬಂದು ಅವನು ಹುಡುಕಿದ ಫಸ್ಟ್ ಟೈಮ್ ಅದನ್ನು. ಓ, ಈ ದೊಡ್ಡ ದೊಡ್ಡ ಬ್ಯಾಟ್ಗಳು ದಿವಸಕ್ಕೆ ಒಂದು ನೂರು ಕಿಲೋಮೀಟ್ರ್ ಹಾರಿ ಬರ್ತಾವಂತವು, ಮತ್ತು ಪರಾಗಸ್ಪರ್ಶ ಮಾಡೋದೇ ಅವು ಅಂತ ಹೇಳ್ತಾರೆ.
ಓ
ಅದನ್ನೆಲ್ಲ ಇವತ್ತು ನಾವು ಆ ಗುಡ್ಡಗಳನ್ನು ನಾಶ ಮಾಡಿ ಇವತ್ತು ಕಾಣಲಿಕ್ಕೆ ನಿಮಗೆ ನೋಡಲಿಕ್ಕೆ ಸಿಗೋದಲ್ಲ. ಅಲ್ಲಿ ಡೆವಲಪ್ಮೆಂಟು ನಲ್ವತ್ತು ನಲ್ವತ್ತು ಫೂಟ್ ಇದನ್ನು ಕಟ್ಟಿದ್ದಾರೆ. ಅಲ್ಲಿಂದ ನದಿ ತೊಗೊಂಬರೋಕೆ ನೀರು ಕುಡಿಬೇಕು, ಅಲ್ಲಿಂದ ನೀರು ಕುಡಿಬೇಕು ಹುಬ್ಬಳ್ಳಿ ಧಾರವಾಡ ಜನರಿಗೆ ಅಂತ. ಎಲ್ಲೇ ಡೌನ್ ಸ್ಟ್ರೀಮ್ ಇದಕ್ಕೆ ನಮ್ಮ ಸೌದತ್ತಿ ಹತ್ರ. ಅಲ್ಲಿ ಒಬ್ಬರು ಮಿನಿಸ್ಟ್ರ್ ಹೇಳ್ತಾರೆ, ಏ ಅಲ್ಲೊಂದು ಎರಡು ಲಕ್ಷ ಗಿಡ ಕಟ್ಟೋಣ, ಸೆಂಟ್ರಲ್ ಮಿನಿಸ್ಟರ್. ಅಲ್ರಿ, ಎರಡು ಲಕ್ಷ ಗಿಡ ಅಲ್ಲೆಲ್ಲ ಪಶ್ಚಿಮ ಘಟ್ಟದಲ್ಲಿ ಬೇಕು. ಮಳೆ ಬರೋದೇ ಪಶ್ಚಿಮ ಘಟ್ಟ ಗಿಡ ಇರೋದ್ರಿಂದ ಅಲ್ಲಿ ಗಿಡ ಕಡಿತಾ ಇದ್ದಾರೆ. ಅಲ್ಲಿ ಗಿಡ ಕಡಿದು ಅಲ್ಲಿ ಕಾಲುವೆ ತಂದು ಅಲ್ಲಿ ಒಂದು ಸ್ವಲ್ಪ ಕಬ್ಬಿಣ ಮತ್ತು ಸಿಮೆಂಟ್ ಹಾಕಬಾರ್ದು ನಾವು ಪಶ್ಚಿಮ ಘಟ್ಟದಲ್ಲಿ. ಮಳೆ ಬಿದ್ದಿದ್ದೆಲ್ಲ ಹಿಂಗಬೇಕು ಭೂಮಿಯಲ್ಲಿ, ಆವಾಗನೇ ಅಲ್ಲಿ ಮಾಯಿಶ್ಚರ್, ಅದರಿಂದಲೇ ನಮ್ಮ ಹುಲ್ಲು, ಅದರಿಂದಲೇ ಜರಿ, ಅದರಿಂದಲೇ ನಮ್ಮ ಅಂತರ್ಜಲ ಹುಟ್ಟೋದು, ಅದರಿಂದಲೇ ನಾವೆಲ್ಲ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಅಲ್ಲಿ ಈ ರೀತಿ ನಾವು ಮಾಡಿದರೆ ಹೇಗೆ ಪರಿಸರ ಉಳಿತದೆ ವಿಚಾರ ಮಾಡಿ. ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ಸಿನಿಮಾಕ್ಕಿಂತ ಯಾಕೆ ದೂರ ಬಂದಿದ್ದೇನೆ ಅಥವಾ ಎಕನಾಮಿಕ್ಸ್ಗಿಂತ ಯಾಕೆ ದೂರ ಬರ್ತಾ ಇದ್ದೇನೆ ಅಂತಂದರೆ, ಅವು ನನಗೆ ಹೆಚ್ಚು ಇದು ಮ್ಯಾಟ್ರ್ ಆಗ್ತಾ ಇಲ್ಲ. ಪ್ರತಿದಿನ ಇದ್ರ ಮೇಲೆ ಜೀವಿಸ್ತಾ ಇದ್ದೇವೆ, ಪ್ರತಿದಿನ ಇದ್ರ ಮೇಲೆ ಅವಲಂಬಿಸಿದ್ದೇವೆ ನಾವು. ಮಳೆ ಬೇಕು, ನೀರು ಬೇಕು ಕುಡಿಲಿಕ್ಕೆ, ಅವಲಕ್ಕಿ ಬೇಕು, ಉಪ್ಪಿಟ್ಟು ಬೇಕು, ಜೋಳ ಬೇಕು, ರೊಟ್ಟಿ ಬೇಕು, ಗೋಧಿ ಬೇಕು, ತರಕಾರಿ ಬೇಕು. ಅವೇ ನಮಗೆ ನೆಮ್ಮದಿ ತರೋದು, ಅವೇ ನಮಗೆ ಹ್ಯಾಪಿನೆಸ್ ತರೋದು.
ನನಗೆ ಮುಂಚೆ ಡೌಟ್ ಇತ್ತು ಡಾಕ್ಟರ್, ಅದಕ್ಕೋಸ್ಕರ ನಾನು ಜೀಪ್ ತಗೊಂಡು ಸ್ವತಃ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕಲೆಕ್ಟ್ ಮಾಡೋಣ ಅಂತ ಹೊರಟಿದ್ದೆ.
ನಮ್ಮ ಜನರಲ್ಲಿ ಈಗ ಏನಾಗಿದೆ, ಪಾಪ ಮಕ್ಕಳಿಗೆ ಅವ್ರೇನು ಬರೇ I T I T. ನಾನು ಒಬ್ಬ ನಮ್ಮ ಫ್ರೆಂಡ್ ಸಿಕ್ಕಿದ್ದು, ಸರ್ ಇನ್ನೇನಾಗಿದೆ, ಎಲ್ಲರೂ ಸಾಫ್ಟ್ವೇರ್ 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 ಅಂತ ಇದ್ದಾರೆ. ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕಡೆಗಾಗಲಿ ಅಥವಾ ಬೇರೆ ಕಡೆಗೆ ಫುಡ್ಡು ಅದ್ರ ಕಡೆ ಇಂಟ್ರೆಸ್ಟ್ ಇಲ್ಲ ಮಕ್ಕಳಿಗೆ. ಸಾಫ್ಟ್ವೇರ್ ಹೆಚ್ಚು ದುಡ್ಡು ಕೊಡ್ತಾರೆ, ಅಲ್ಲೂ ಹೆಚ್ಚು ದುಡ್ಡಾಗಿ ಅಲ್ಲಿ ಅಲ್ಲಿ ಸಿಗ್ತಾ ಇಲ್ಲ. ನಮ್ಮಲ್ಲಿ ಜನಸಂಖ್ಯೆ ಹೆಚ್ಚಿದೆ. ಸೊ ಅಂದರೆ ನಮ್ಮ ಈ ಅಭಿವೃದ್ಧಿ ಹಿಂದೆ ಬಿದ್ದು ಎಲ್ಲಿ ದುಡ್ಡಿದೆ ಅಲ್ಲಿ ಹೋಗ್ತೇವೆ ಫಸ್ಟು, ಅದರ ಹಿಂದೆ ಬೆನ್ನು ಹತ್ತೇವೆ. ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಕೇಳಿದ್ರಲ್ಲ, ಜಗತ್ತಿನ ಮೂರು ಪ್ರಖ್ಯಾತ ಯೂನಿವರ್ಸಿಟಿಯೊಳಗೆ ಒಂದು. ಅವರೊಂದು ರಿಪೋರ್ಟ್ ತಂದರು ಎಂಟು ಹತ್ತು ವರ್ಷದ ಹಿಂದೆ. ಅವರು ಇದೇ ಹೇಳಿದರು, ಜನಸಂಖ್ಯೆ ಹೆಚ್ಚಾಯಿತು, ಜನಸಂಖ್ಯೆ ಜೊತೆಗೆ ಬೇಡಿಕೆಗಳು ಹೆಚ್ಚಾದವು, ಬೇಡಿಕೆಗಳನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಹೆಚ್ಚು ಎನರ್ಜಿ ಮಾಡ್ತಾ ಇದ್ದೇವೆ. ಅದು ಕಲ್ಲಿದ್ದಲು ಸುಟ್ಟು, ಇನ್ನೊಂದು ಥರ್ಮಲ್ಲು, ಇನ್ನೊಂದು, ಯಾಕಂದರೆ ಎಲ್ಲನೂ ಸೋಲಾರ್ ಮಾಡಲಿಕ್ಕೆ ಆಗೋದಿಲ್ಲ. ಸೋಲಾರ್ ನೀವು ಮಾಡಿದರೆ ಕೆಳಗೆ ಭೂಮಿ ಮೇಲೆ ಕೆಳಗೆ ಎಲ್ಲ ಇದು ಇರ್ತದೆ, ಎಷ್ಟೋ ಭೂಮಿ ಹೋಗ್ತದೆ, ಸಾವಿರಾರು ಎಕರೆ ಭೂಮಿ ಕೆಳಗೇನು ಬೆಳಿಬೇಕು ಬೆಳಿಬೇಕಲ್ಲ, ಪ್ಯಾನೆಲ್ ಹಾಕಿಬಿಟ್ರೆ ಎನರ್ಜಿ ಅದ್ರ ಮೇಲೆ ಡಿಪೆಂಡ್ ಆಗಿ ಈ ರೀತಿ ಅಭಿವೃದ್ಧಿ ಮಾಡಿದರೆ ಮತ್ತು ಕಂಪಾರ್ಟ್ಮೆಂಟಲೈಸ್ ಆಗಿಬಿಡ್ತಾರೆ ಮಕ್ಕಳು. ಅದನ್ನೇ ಯೋಚನೆ ಮಾಡ್ತಾರೆ, ಇಲ್ಲಿ ದುಡ್ಡು ಹೆಚ್ಚು ಸಿಗ್ತಾರೆ ಅಲ್ಲಿ ಹೋಗೋದು, ಇಲ್ಲಿ ದುಡ್ಡು ಅಲ್ಲಿ ಹೋಗು. ಬಟ್ ನಾವು ಇರೋದು ಪ್ರತಿಯೊಂದು ಒಂದಕ್ಕೊಂದು ಅಂಟ್ ಅಂಟ್ಕೊಂಡಿದೆ ಕೊಂಡಿ.
ಎಲ್ಲೋ ಒಂದಕ್ಕೊಂದು ಕೊಂಡಿ, ಒಂದು ಚೈನ್ ಸಿಸ್ಟಮ್.
ಹಾಂ, ಈಗ ಅನೇಕ ರೀತಿಯಿಂದ ನಾವು ನೋಡಬೇಕಾಗ್ತದೆ. ಹಿಂದಿನ ನಮ್ಮ ಜನ ಹೆಂಗಿತ್ತು, ನಾವು ಧಾರವಾಡದಲ್ಲಿದ್ದಾಗ ನಮ್ಮ ಮನೆಯಲ್ಲಿ ಎಷ್ಟೋ ಹುಡುಗರು ಬರ್ತಿದ್ದು, ಕಲಿತಾ ಇದ್ರು. ನಮ್ಮಪ್ಪ ಕ ಕೇರ್ ಮಾಡಲಿಲ್ಲ, ಅವನು ಪಾಪ ಕಷ್ಟ ಆದರೂ ಕೂಡ ಯಾರೋ ಯಾರೋ ರಿಲೇಟಿವ್ಸು, ಸರ್ ಅಲ್ಲಿ ನಮ್ಮ ಹಳ್ಳಿಯೊಳಗೆ ಸ್ಕೂಲ್ ಇಲ್ಲ, ಯಾರೋ ರಿಲೇಟಿವ್ಸ್ ಧಾರವಾಡದಲ್ಲಿ ಸ್ಕೂಲ್ ಹಾಂ ಇರು ಕಲಿಯೋರು. ಅಂದರೆ ನೋಡಿ, ಆವಾಗ ನಮ್ಮ ತಂದೆ ತಾಯಿಂದರ ಭಾವನೆಗಳು ಕೂಡ ಭಾಳ ಸ್ವಚ್ಛವಾಗಿದ್ದು. ಪಾಪ ಏನೋ ಮಕ್ಕಳಿಲ್ಲ, ಅವ್ರೇನು ಕಲೀಲಿಕ್ಕೆ ಸ್ಕೂಲಲ್ಲಿ ಕರೀತಾರೆ ಬಿಡು ಅಂತ. ಇವತ್ತು ಯಾರು ಬಂದರೆ ಎಷ್ಟು ದಿವಸ ಇರ್ತಾನೆ, ಯಾಕೆ ಇರ್ತಾನೆ ಅಂತ ವಿಚಾರ ಬರ್ತಾ ಇದೆ. ನೋಡಿ ಕಾಲ ಹೆಂಗೆ ಚೇಂಜ್ ಆಗಿದ್ದಾವೆ. ಇವತ್ತು ಯಾರೋ ಮನೆಗೆ ಬಂದರೆ ಅವನು ಎಷ್ಟು ದಿವಸ ಇರ್ತಾನಪ್ಪ, ಏನು ಮಾಡ್ತಾನೆ ಇದ್ರ ಬಗ್ಗೆ. ಆವಾಗ ಹಾಗಿಲ್ಲ, ಎಷ್ಟೋ ಜನ ಬರೋರು, ಮದುವೆ ಮುಂಜಿ ಅದು ಇದು ಆಗೋದು ಎಲ್ಲರಿಗೂ.
ಊಟ ಕೊಡು, ಎಲ್ಲರಿಗೂ ಇದು ಕೊಡು, ಎಷ್ಟಾಗ್ತದೆ ಅಷ್ಟು ಸಾಧ್ಯವಾದಷ್ಟು ಹೆಲ್ಪ್ ಮಾಡ್ತಾ ಬಾ ಜನರಿಗೆ. ಸೊ ಆ ರೀತಿ ಒಂದು ಸಮುದಾಯಗಳಿದ್ದು ನಮ್ಮಲ್ಲಿ, ಆ ರೀತಿ ಫ್ಯಾಮಿಲಿ ಸಿಸ್ಟಮ್ಸ್ ಇದ್ದು, ಆ ಭಾವನೆಗಳಿಂದ ಬೆಳೀತಾ ಇದ್ರು. ಅದರಿಂದ ಬಂದವ್ರ ಸಂಸ್ಕೃತಿ ಬರ್ತಿತ್ತು. ಆ ಕಾಲದಿಂದ ಬಂದವ್ರಿಗೆ ಅರ್ಥ ಆಗೋದು ಸಮಾಜ, ಕಳಕಳಿ, ನೋವು, ನೆನಪು, ಅವು ಇಂಥವೆಲ್ಲ. ಇವತ್ತು ಅದು ಆಗಲ್ಲ. ಇವತ್ತು ಕಲಿವಿ ಯಾರು ಕಲಿಸ್ತಾರೆ? ಯಾರು ಇವತ್ತಿಲ್ಲ ಅದು. ನ್ಯೂಕ್ಲಿಯರ್ ಫ್ಯಾಮಿಲಿ, ಬರೀ ಗಂಡ ಹೆಂಡತಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಊಟ, ಅಲ್ಲಿ ಹೋಗಿ ಮಾಡು, ಹೋಟೆಲ್ಗೆ ಹೋಗು, ಫಾರಿನ್ಗೆ ಹೋಗಿ ಬಾ. ಮುಂದೆ ಆಮೇಲೆ ಪ್ರತಿಯೊಬ್ಬನೂ ನಾವೆಲ್ಲರೂ ಮುದುಕರಾಗಲೇಬೇಕು, ಸಾಯಲೇಬೇಕು ಅನ್ನೋದು ಗೊತ್ತಿಲ್ಲ ಯಾರಿಗೂ. ಆ ಹಂತಕ್ಕೆ ಹೋದಾಗ ಅರ್ಥ ಆಗ್ತದೆ ಎಲ್ಲರಿಗೂ ಅನ್ನಿಸ್ತದೆ ನನಗೆ. ಸೊ ಈ ಈ ಯೋಚನೆಗಳು ನಮ್ಮಲ್ಲಿ ಬಂದರೆ ಇದು ಸಿನಿಮಾ ಮಾಡೋರ್ಗೂ ಒಳ್ಳೆಯದು, ಅಥವಾ ಪಾಠ ಕಲಿಸೋರ್ಗೂ ಒಳ್ಳೆಯದು, ಪರಿಸರಕ್ಕೂ ಒಳ್ಳೆಯದು ಅಂತ ನನಗನ್ನಿಸ್ತದೆ.
ಈ ವಿಚಾರ ಗೊತ್ತಿರಬೇಕು, ಶಾಸನ ರೂಪಿಸೋರಿಗೂ ಗೊತ್ತಾಗಬೇಕು,
ನೀವು ವಿಚಾರ ಬೇಕು. ಹಾಂ, ಖಂಡಿತವಾಗಿ
ಫಿಲ್ಮ್ ಮೇಕರ್ಸಿಗೆ ಗೊತ್ತಾಗಬೇಕು, ಇಂಟೆಲೆಕ್ಚುಯಲ್ಸಿಗೆ ಗೊತ್ತಾಗಬೇಕು, ಜನಸಾಮಾನ್ಯರಿಗೂ ಗೊತ್ತಾಗಬೇಕು.
ಗೊತ್ತಾಗಬೇಕು. ಹೌದು, ನಾ ಹೇಳಿದ್ನಲ್ಲ, ಈಗ ಗ್ರೇಟ್ ಫಿಲ್ಮ್ ಡೈರೆಕ್ಟರ್ ಸಜ್ಜಿತ್ರೆ ರವಿಶಂಕರ್ನ ಚೇಂಜ್ ಮಾಡ್ತಾರೆ ಅವರು. ಪಂಡಿತ್ ಭಾರತ ರತ್ನ ಅವನು, ಅಸಾಧ್ಯ ಮ್ಯೂಸಿಕ್ ಬರ್ತ. ಆದರೆ ಆಮೇಲೆ ಯಾಕಂದ್ರೆ ನಾವು ನೋಡಿ ಅವನ ಯೋಚನೆ, ಈ ನನ್ನ ಸಿನಿಮಾಕ್ಕೆ ಬೇಕು ಅಂತ. ನಾವೇನೋ ಚೇಂಜ್ ಮಾಡಿದರೆ ನಮ್ಗೆ ಚೇಂಜ್ ಮಾಡೋದು, ಯಾರೋ ಆ್ಯಕ್ಟರ್ಸನ್ನು ಇನ್ನೊಬ್ಬರು ನಾವು ಚೇಂಜ್ ಮಾಡಿದರೆ ನಾವು ಹೆಚ್ಚು ವಿಚಾರ ಮಾಡ್ತಿರ್ತಾವ್ರು, ಏನು ತಿಳ್ಕೊತಾರೋ ಏನೋ ಅಂತ. ಅಂದರೆ ಈ ರೀತಿ ಒಂದು ಯೋಚನೆಗಳನ್ನು, ಭಾವನೆಗಳನ್ನು ಇಟ್ಕೊಂಡು ನಾವು ನಮ್ಮ ಕೆಲಸಗಳನ್ನು ಮಾಡಿದರೆ ಆ ಕೆಲಸ ಉತ್ತಮ ಆಗ್ತಾವಂತ ನನಗೆ ಅನಿಸ್ತದೆ. ಯಾವುದೇ ಒಂದು, ಅದು ಸಿನಿಮಾ ಆಗ್ಬೋದು, ನಾಟಕ ಆಗ್ಬೋದು, ಸೈನ್ಸ್ ಸಬ್ಜೆಕ್ಟ್ ಆಗ್ಬೋದು, ಯಾವುದೂ ಆಗಲಿ, ನನಗನ್ಸೋದು ಆ ರೀತಿ ನಾವು ಮನಸ್ಥಿತಿಯನ್ನು ಬೆಳೆಸಬೇಕು, ಆ ರೀತಿ ಭಾವನೆಗಳನ್ನು ಬೆಳೆಸಬೇಕು, ವಿಚಾರಗಳನ್ನು ನಾವು ಮಾಡಬೇಕು, ಅವಾಗ ಮಾತ್ರ ಸಾಧ್ಯ. ಇದು ಲಿಟ್ರೇಚರ್ ಒಳಗೂ ಭಾಳ ಬರ್ತದೆ ಸಾಹಿತ್ಯ. ನಾ ಅದಕ್ಕೆ ನಾನು ಗೋವಿಂದರಾಜ್ ಗಿರೆಡ್ಡಿಗೆ ಹೋಗ್ತಿದ್ದೆ, ನೀವು ಇದರ ಬಗ್ಗೆ ಒಂದು ಸಬ್ಜೆಕ್ಟ್ ಇಡಿ, ಪರಿಸರ ಹೆಂಗಿತ್ತು, ಉತ್ತರ ಕರ್ನಾಟಕದ ಪರಿಸರನೇ ಬೇರೆ, ಧಾರವಾಡ ಪರಿಸರನೇ ಬೇರೆ, ಇಲ್ಲಿ ಬ್ರಿಟಿಷರು ಬಂದರು, ಇಲ್ಲಿ ಟೀಚರ್ಸ್ ಟ್ರೈನಿಂಗ್ ಕಾಲೇಜ್ ಒಂದೂರ ಐವತ್ತು ವರ್ಷ ಬಿಲ್ಡಿಂಗ್ ಅದು, ಇವತ್ತಿಗೂ ಸುಂದರವಾದಂಥ ಬಿಲ್ಡಿಂಗ್ ಇದೆ. ಕರ್ನಾಟಕ ಕಾಲೇಜ್ ಕಟ್ಟಿ ನೂರ ಮೂವತ್ತು ವರ್ಷ ಆಯಿತು. ಇದನ್ನು ನಾವು ಯೋಚನೆ ಮಾಡಿದರೆ ಹಿಂದೆ ಈ ನಿಮ್ಮ ಪರಿಸರ ಹೇಗಿತ್ತು ಅಂತ ನೋಡಿದರೆ ಮೋಸ್ಟ್ಲಿ ನಾವು ಮಣ್ಣು ಕಲ್ಲು ಹೆಚ್ಚು ಯೂಸ್ ಮಾಡಿದ್ರೆ ಮನೆಗಳನ್ನು ಕಟ್ತಾ ಇದ್ವಿ. ಇವತ್ತಿನ ಥರ ಸ್ಟೀಲು, ಅಲ್ಯೂಮಿನಿಯಂ, ಗ್ಲಾಸು ಇರಲಿಲ್ಲ. ನೀವು ಯಾವಾಗ ನಮ್ಮಲ್ಲಿ ಈ ಟೆಕ್ನಾಲಜಿ ಮತ್ತು ಕಬ್ಬಿಣ, ಅಲ್ಯೂಮಿನಿಯಂ ಯೂಸ್ ಮಾಡಲಿಕ್ಕೆ ಶುರು ಮಾಡಿದ್ವೋ ಆವಾಗಿಂದ ಹವಾಮಾನದಲ್ಲಿ ಬದಲಾವಣೆ, ಪರಿಸರದಲ್ಲಿ ಬದಲಾವಣೆ ಶುರುವಾಯಿತು.
ಒಂದು ದಿನಚರಿ ಹೇಗಿರುತ್ತೆ ಸುರೇಶ್ ಹೆಬ್ಳಿಕರ್ ಅವ್ರದ್ದು?
ನಾನು ಮೊನ್ನೆ ಟಾಕ್ಸ್ ಕೊಟ್ಟಿದ್ದೇನೆ. ಈಗ ನಾಳೆ ಒಂದು ಸೋಲಾರು ಪ ಇದಕ್ಕೆ ಕರೆದಿದ್ದಾರೆ ನಾಡ್ದು, ಅಲ್ಲೇ ನಾನು ಐದನೇ ತಾರೀಕಿಗೆ ಚೀಫ್ ಗೆಸ್ಟಾಗಿ ಹೋಗ್ತಾ ಇದ್ದೇನೆ. ಆಮೇಲೆ ಮೈಸೂರಿಗೆ ಹನ್ನೆರಡನೇ ತಾರೀಕಿಗೆ ಒಂದು ಕಾಲೇಜಲ್ಲಿ ಫಸ್ಟ್ ಟೈಮ್ ಅವರು ಸಿನಿಮಾಟೋಗ್ರಫಿ ಮತ್ತು ಡೈರೆಕ್ಷನ್ ಕಲಿಸ್ತಾ ಇದ್ದಾರೆ, ಅದನ್ನು ಉದ್ಘಾಟನೆ ಮಾಡ್ತಿದ್ದೇನೆ.
ಈಗಲೂ ಬ್ಯುಸಿ ಇದ್ದೀರಿ.
ಸೊ ಹಾಂ,
ನಾನು ರಿಟೈರ್ ಆದ್ನಪ್ಪ ಸಾಕು ಅನಿಸಿಲ್ಲ ನಿಮಗೆ?
ಏ ನನಗೆ ಯಾಕೆ ಸಾಕನ್ಸ ನನಗೆ ಮೊನ್ನೆ ಇಲ್ಲಿ ಒಂದು ಅನೋದಯ ಅಂತ ನ್ಯಾಷನಲ್ ಸ್ಕೂಲ್ ವಂಡರ್ಫುಲ್ಸು, ಅವರಿಗೆ ಒಂದು ಎರಡು ಭಾಷಣ ಕೊಟ್ಟು ಬಂದೆ. ಇದು ಪರಿಸರದ ಬಗ್ಗೆ. ಪಾಪ ಗೊತ್ತೇ ಇಲ್ಲ ಅವರಿಗೆ ಪರಿಸರ ಏನು ಅಂತ ಒಂದು ಸೂಕ್ಷ್ಮವಾಗಿ ಹೇಳ್ಕೊಂಡು ಬಂದೆ. ಸೊ ಪರಿಸರದ ಬಗ್ಗೆ ಮಾತನಾಡ್ತಾ ಬಂದಿದ್ದೇನೆ. ಸಿನಿಮಾ, ನಾಳೆ ಸಿನಿಮಾ ಬಗ್ಗೆ ಇದೆ ಏನು ಇವತ್ತು ಮಾತಾಡಿದ್ದೇನೆ. ಶಾರ್ಟ್ಸ್ ಹೇಗೆ ತೊಗೊಳ್ಳೋದು, ಯಾಕೆ ತೊಗೋಬೇಕು, ಹೆಂಗೆ ಸಿನಿಮಾ ಮಾಡೋದು, ಯಾವ ಸಿನಿಮಾ ಮಾಡೋದು, ದುಡ್ಡನ್ನು ಹೇಗೆ ನೋಡಬೇಕು, ಇವೆಲ್ಲ ಯೋಚನೆ ಮಾಡಿ ಸಿನಿಮಾ ಮಾಡಿ ಅಂತ ಹೇಳೋದು, ಅದರ ಬಗ್ಗೆ ಮಾತನಾಡಬೇಕಾಗಿದೆ. ಸೊ ನಾಡ್ದು ಹೋಗಿ ಐದನೇ ತಾರೀಕಿಗೆ ಇಲ್ಲೇ ಮಾಗಡಿ ರೋಡ್ನಲ್ಲಿ ಐ ಇಪ್ಪತ್ತೈದನೇ ವರ್ಷದ್ದು ಅಲ್ಲಿ ನಮ್ಮ ಎನರ್ಜಿ, ನವೀಕರಿಸಬಹುದಾದ ಇಂಧನಗಳು, ಅದನ್ನು ಹೇಗೆ ನಾವು ಬೆಳೆಸಬೇಕು, ಎಲ್ಲಿ ಬೆಳೆಸಬೇಕು, ಅದರಿಂದ ಎಷ್ಟೊಂದು ನಾವು ಸ್ವಲ್ಪ ಭೂ ತಾಪಮಾನ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಕ್ಲೈಮೇಟ್ ಚೇಂಜನ್ನು ಅಡ್ರೆಸ್ ಮಾಡ್ಬೋದು, ಅದರಿಂದ ಏನೇನು ಒಳ್ಳೆ ಪರಿಣಾಮಗಳಾಗ್ತವೆ, ಮಹಾನಗರಗಳನ್ನು ಯಾಕೆ ಕಟ್ಟಬಾರ್ದು ಅಂತ ನಾನು ಹೇಳ್ತಿದ್ದೆ. ಮಹಾನಗರಗಳನ್ನು ಕಟ್ಟಿದರೆ ಎಲ್ಲ ಕಡೆ ಹೋಗ್ತಾ ಇದ್ದಾವೆ. ಮಹಾನಗರದ ಉದ್ದೇಶ ಬರೇ ಒಂದು ಜನರಿಗೆ ಕಾಪಾಡೋದಷ್ಟೇ ಅಲ್ಲ, ದುಡ್ಡು ಮಾಡೋದೇ ಆಗಿದೆ. ಸೊ ಇದನ್ನು ಅನೇಕ ಅದ್ರ ಮತ್ತೆ ಬಿಡಿಸಿ ಹೇಳಬೇಕಾಗ್ತದೆ ನಿಮಗೆ, ಇದು ನೆಕ್ಸ್ಟ್ ಮತ್ತೆ ಹೇಳ್ತೇನೆ.
ಪ್ರೇಮ ನೌಕೆ ಸಾಗಲಿ ಬಾಳ ತೀರ ಸೇರಲಿ.
ತಾವು ಗ್ರಹಿಸಿದ ಅಂತಾರಾಷ್ಟ್ರೀಯ ಸಿನಿಮಾಗಳು ಹೇಗೆ, ಏನು ಎತ್ತ, ನಾವು ನೋಡೋದು ಹೇಗೆ ಅಂತ ತಿಳ್ಕೊಳ್ಳೋ ಕುತೂಹಲ ಸರ್ ನಮಗೆ.
ಅಂತಾರಾಷ್ಟ್ರೀಯ ಫಿಲ್ಮ್ ಅಂತಂದಾಗ ನಮಗೆ ತಕ್ಷಣ ಹೊಳೆಯೋದು ಈ ಹಾಲಿವುಡ್ ಫಿಲ್ಮ್ಸು. ನಾರ್ಮಲಿ ಹಾಲಿವುಡ್ ಅಂದರೆ ಅಮೇರಿಕನ್ನಲ್ಲಿ ಮಾಡಿದ್ದು ಫಿಲ್ಮ್ಗಳೆಲ್ಲ ಹಾಲಿವುಡ್ ಫಿಲ್ಮ್ ಅಂತಾರೆ, ಬ್ರಿಟಿಷ್ ಫಿಲ್ಮ್ಸು, ಆಮೇಲೆ ಬೇರೆ ಬೇರೆ ದೇಶದ್ದು ಫ್ರೆಂಚು, ಜರ್ಮನ್ ಫಿಲ್ಮ್ಸ್ ಇವೆ, ಚೆಕೋಸ್ಲೋವೇನ್ ಫಿಲ್ಮ್ಸ್ ಇವೆ, ಜಪಾನೀಸ್ ಫಿಲ್ಮ್ಸ್ ಇವೆ.
ಪಾಪ್ಯುಲರ್ ಫಿಲ್ಮ್ಸ್.
ಅದರೊಳಗೆ ಅಗಾಧವಾದಂಥ ಡೈರೆಕ್ಟರ್ಸ್ ಕುರೋಸವ. ಅವನು ಲಾಸ್ಟ್ ಫಿಲ್ಮ್ ಮಾಡಿದ್ದು the dream ಅಂತ. ಡ್ರೀಮು ಒಂದು ರೀತಿಯಿಂದ ಪರಿಸರದ ಬಗ್ಗೆ ಇತ್ತು. ಡ್ರೀಮ್ ಅವನ ಪರಿಸರ ಅಂದ್ರೆ ಚಿಕ್ಕವನಿದ್ದಾಗ ಅವನು ಈಸಾಡ್ತಿದ್ದ ಅಥವಾ ಯೋಚನೆ ಮಾಡ್ತಿದ್ದ ಹೇಗೆ ಜಗತ್ತಾಗ್ಬೋದು ಇವೆಲ್ಲ. ಅವನು ಅನೇಕ ದೊಡ್ಡ ದೊಡ್ಡ ಫಿಲ್ಮ್ಗಳನ್ನು ಮಾಡಿದ್ದಾನೆ ಕುರೋಸವ.
この村の人はみんなここに住んでるんですか？
いや、住んでる村は。
ಜರ್ಮನಿಯಲ್ಲಿ ಫಾಸ್ಟ್ ಬಿಂಡರ್ ಅಂತ, Fassbinder, Sweden great film, Ingmar Bergman, ಇವರೆಲ್ಲ ಅದ್ಭುತವಾದಂತಹ ಫಿಲ್ಮ್ ಡೈರೆಕ್ಟರ್ಸು. ಜಗತ್ತಿಗೆ ತೋರಿಸ್ಕೊಟ್ರು ಏನು ಸಿನಿಮಾ ಅಂತ. ಮತ್ತು ಯಾರೂ ಹೆಚ್ಚು ದುಡ್ಡು ಖರ್ಚು ಮಾಡಿದ್ದಿಲ್ಲ ಅವರು. ಓನ್ಲಿ ನಮ್ಮ ಇವರು ಮಾತ್ರ ಕುರೋಸವ ಸ್ವಲ್ಪ. ಆದರೆ ಕುರೋಸವ ಅವನ ಫಿಲ್ಮ್ ಮೇಕಿಂಗ್ ಇತ್ತಲ್ಲ, ಅವನ ಟ ಅಂದರೆ ಹೇಗೆ ಮಾಡ್ತಿದ್ದ, ಯಾವ ರೀತಿ ಅವನು ಶಾರ್ಟ್ಸ್ ತಗೋತಿದ್ದ, ಯಾವ ರೀತಿ ಫ್ಲ್ಯಾಶ್ ಬ್ಯಾಕನ್ನು ಯೂಸ್ ಮಾಡಿದ, ಯಾವ ರೀತಿ ಮೆಸ್ಮರೈಸ್ ಮಾಡೋನು ಅವನು ಮನಸ್ಸು ಮೇಲೆ, ಅಮೇಝಿಂಗ್ ಡೈರೆಕ್ಟರ್. ಆ ಥರ ನಮಗೆ ಬೇರೆ ಬೇರೆ ರೀತಿಯಲ್ಲಿ, ನಾನು ನಿನ್ನೆ ಫ್ರೆಂಚ್ ಫಿಲ್ಮ್ ಬಗ್ಗೆ ಮಾತಾಡ್ತಿದ್ದೆ, ಫ್ರಾಂಕ ತ್ರೂಫಾ ಅವರೆಲ್ಲ ಹೇಗೆ ಮಾಡ್ತಿದ್ರು ಅಂತ ಹೇಳಿ, ಗೊಡಾರ್ಡ್ ಹೇಗೆ ಮಾಡಿದ ಫಿಲ್ಮು. ಆಮೇಲೆ ಅದೇ ರೀತಿ ಇಂಗ್ಮಾರ್ ಬರ್ಗ್ಮನ್ ಸಣ್ಣ ಕ್ಯಾಮ್ರಾ ತೊಗೊಂಡು ಮಾಡ್ತಿದ್ರು ಅವರು. ಇಷ್ಟಿಷ್ಟೇ ಸಣ್ಣ ಕ್ಯಾಮ್ರಾ ಅವಾಗಿದ್ದು ಅಲ್ಲ, ಚಿಕ್ಕ ಕ್ಯಾಮ್ರಾದಲ್ಲಿ ಅದನ್ನೇ ಶೂಟ್ ಮಾಡ್ತಾ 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 ವರ್ಲ್ಡ್ಸ್ ಗ್ರೇಟೆಸ್ಟ್ ಡೈರೆಕ್ಟರ್ಸ್ ಆಗಿಬಿಟ್ರು ಅವರು. ನೋಡಿ ಹೇಗೆ ಅಂತಂದರೆ ಅವರ ಮನಸ್ಸು, ಹೃದಯ, ಯೋಚನೆ, ಮೈಂಡು ಅದೆಲ್ಲ ಒಂದು ಸಿನಿಮಾದಲ್ಲಿ ಇನ್ವಾಲ್ವ್ ಆಗ್ತಿತ್ತು. ಹೇಗೆ ಸಿನಿಮಾ ಹೋಗಬೇಕು, ಸಿನಿಮಾ ಅಂತಂದರೆ ಏನು, ಒಂದು ನಾವು ಕಥೆ ಹೇಳೋದನ್ನು ಒಂದು ಮನಸ್ಪಟಲ್ನಲ್ಲಿ ಚಲಿಸ್ತಾ ಇರ್ತದೆ, ಅದು ನಮ್ಮ ಮನಸ್ಸಲ್ಲಿ ಬರ್ತದಲ್ವಾ. ಈಗ ನಾಟಕಕ್ಕೆ ಏನಿರ್ತಾರೆ, ನಾಟಕ ಒಮ್ಮೆ ಹೋದ ಮೇಲೆ ಆ್ಯಕ್ಟಿಂಗ್ ಮಾಡೋದು ಸ್ಟೇಜ್ ಮೇಲೆ, ಅದೆಲ್ಲ ಆದಮೇಲೆ ಅಲ್ಲೇ ಕಟ್ ಗಿಟ್ ಹೇಳಲಿಕ್ಕೆ ಆಗೋದಲ್ಲ. ಸಿನಿಮಾದಲ್ಲಿ ಕಟ್ ಮಾಡ್ಬೋದು, ಇರಲಿ, ಆದರೂ ಸಿನಿಮಾ ಆ ಹೇಳೋ ರೀತಿ ಏನಿದೆ ಅದು ಭಾಳ ಇಂಪಾರ್ಟೆಂಟ್ ಇದೆ. ಈಗ ಸ್ಟೇಜ್ ಮೇಲೆ ಆ್ಯಕ್ಟರ್ಸ್ ಬರ್ತಾರೆ, ಆ ಸ್ಟೇಜ್ ಮೇಲೆ ಅವ್ರಿಗೆ ಯಾರೂ ಕಟ್ ಹೇಳೋರು ಇರುವುದಿಲ್ಲ. ಪೂರ್ತಿ ಮುಗಿಸೋವರೆಗೆ ಅವರು ತಮ್ಮ ಆತ್ಮದ ಶಕ್ತಿಯಿಂದ ಪ್ರತಿಯೊಂದು ನೆನಪಿನಲ್ಲಿರಬೇಕು, ಭಾವನೆಗಳನ್ನು ತೋರಿಸ್ಬೇಕು, ಆ್ಯಕ್ಟಿಂಗ್ ಟ್ಯಾಲೆಂಟ್ ತೋರಿಸ್ಬೇಕು. ಆವಾಗ ಹಿಂದಿನ ಕಾಲದಲ್ಲಿ ಸಿನಿಮಾ ಬರೋಕ್ಕಿಂತ ಮುಂಚೆ ಭಾಳ ಭಾಳ ದೊಡ್ಡ ಥಿಯೇಟರ್ಸ್ ಇರ್ತಿದ್ವು. ಹಾಗೆ ಅವು ಬೆಳೆದು ಬಂದು ಆ ರೀತಿ ಗ್ರೀಕ್ ನಾಟಕಗಳು ಅವೆಲ್ಲ. ಆದರೆ ಇವತ್ತು ನಮ್ಮ ಸಿನಿಮಾ ಭಾಳ ಇಂಪಾರ್ಟೆಂಟ್ ಯಾಕಾಗಿದೆ ಅಂತಂದರೆ, ಸಿನಿಮಾ ಹೇಳೋ ರೀತಿ ಬೇರೆ ಬೇರೆ ಡೈರೆಕ್ಟರ್ಸು, ಅದನ್ನು ನಾವು ಯೋಚನೆ ಮಾಡ್ಬೇಕು. ಅಂತಾರಾಷ್ಟ್ರೀಯ ಸಿನಿಮಾದಲ್ಲಿ for instance Lawrence of Arabia, David Lean ಅಂತಿದ್ದ. ಡೇವಿಡ್ ಲೀನು ಭಾಳ ಗ್ರೇಟ್ ಡೈರೆಕ್ಟರ್ ಅವನು. Lawrence of Arabia, Doctor Zhivago, ಆಮೇಲೆ ಇಂಥೆಲ್ಲ ಗ್ರೇಟ್ ಫಿಲ್ಮ್ಸ್ ಮಾಡಿದವನು ಡಾಕ್ಟರ್ ಜಿವಾಗೋ ಅಂತ ಅವ್ನು ಕೇಳಿರ್ಬೋದು. ಲಾರೆನ್ಸ್ ಆಫ್ ಅರೇಬಿಯಾ ಒಂದು ಡಿ ಎಚ್ ಲಾರೆನ್ಸ್ ಅಂತ ಒಬ್ಬ ಬ್ರಿಟಿಷ್ ಆಫೀಸರ್ ಇದ್ದ, ಆರ್ಮಿ ಆಫೀಸರ್. ಅವನು ಭಾಳ ಗ್ರೇಟ್ ಆಫೀಸರು ಅಂದರೆ, ಈಗ ಅರಬ್ ವರ್ಲ್ಡ್ ಅಂತ ಮೊದಲನೇ ಮಹಾಯುದ್ಧ, ಮೊದಲನೇ ಮಹಾಯುದ್ಧದಲ್ಲಿ ಒಟೋಮನ್ ಎಂಪೈರ್ ಅಂತ ಟರ್ಕಿಶ್ ಅವರು ಎಲ್ಲ ಅರಬ್ ಕಂಟ್ರಿನ ಸದೆ ಬಗ್ಗ ಬಡಿದು ಅವನ್ನೆಲ್ಲ ತೊಗೊಂಡ್ಬರ್ಬೇಕು ಅಂತ ಎದ್ದಿದ್ರು. ಆ ಹೊತ್ತಿನಲ್ಲಿ ಬ್ರಿಟಿಷರು ಇವನ್ನ ಕಳಿಸ್ತಾರೆ ಅರಬ್ ವರ್ಲ್ಡ್ಗೆ. ಅರಬ್ ವರ್ಲ್ಡ್ ಆವಾಗ ಸಣ್ಣ ಸಣ್ಣ ಭಾಗಗಳಿದ್ದು, ಈಗ ನಮ್ಮ ದುಬಾಯಿ, ಅಬುಧಾಬಿ ಎಲ್ಲ ಅಂತೇವಲ್ಲ, ಅವೆಲ್ಲ ಟ್ರೈಬ್ಸ್, ಅವು ಟ್ರೈಬ್ಸ್ ಇದ್ದವು, ಸಣ್ಣ ಸಣ್ಣ ಇವೆಲ್ಲ ಆಟ, ಅವೇನು ಬೆಳೆದಿದ್ದಿಲ್ಲ ಏನಿಲ್ಲ.
ಇವತ್ತು ನಂಗೆ ಶ್ರೀಮಂತಿಕೆ ಇಲ್ಲ.
ಏ ಅದೇನೂ ಇದ್ದಿಲ್ಲ ಅಲ್ಲಿ. ಒಂಟಿ ಮೇಲೆ ಹೋಗ್ತಿದ್ರು ಎಲ್ಲರೂ, ಒಂಟಿ ಮೇಲೆ ಹೋಗೋದು, ಎಲ್ಲ ಟೆಂಟ್ನಲ್ಲಿ ಮಲಗೋದು, ಹಾಗೆಲ್ಲ ಇತ್ತು. ಅಲ್ಲೇನಿದ್ದಿಲ್ಲ ಅವಾಗ. ಸೊ ಆ ಹೊತ್ತಿನಲ್ಲಿ ಹೇಗೆ ಅವನು ಟ್ರೈಬ್ಸನ್ನು, ಬ್ರಿಟಿಷ್ ಫೆಲೋ ಲಾರೆನ್ಸ್ ಅವನ ಹೆಸರು, ಅದನ್ನು ಪೀಟರ್ ಓಟುಲ್ ಮಾಡಿದ್ದಾನೆ, ಅದನ್ನು ಟ್ರಿಮೆಂಡಸ್ ಮಾಡಿದ್ದಾನೆ ಅವನು ಆ ರೋಲನ್ನು. ಹೇಗೆ ಮಾಡಿದ ಆವಾಗ, ಆವಾಗ ಲಾರೆನ್ಸ್ ಆಫ್ ಅರೇಬಿಯಾ ಅದರ ಎಂಟೈರ್ ಲ್ಯಾಂಡ್ಸ್ಕೇಪೇ ಬೇರೆ, ಡೆಸರ್ಟ್ ಲ್ಯಾಂಡ್ಸ್ಕೇಪ್ ಇಷ್ಟು ಸುಂದರವಾಗಿ ಕಾಣಿಸ್ತಾವೆ ನಮಗೆ. ನಮಗೆ ಮರಳುಗಾಡು ಅಂತ ನಾವು ಇದು ಮಾಡ್ತೇವೆ, ಮರಳುಗಾಡಿಗೆ ಬ್ಯೂಟಿ ಇರ್ತದೆ. ಅದು ಲ್ಯಾಂಡ್ಸ್ಕೇಪ್ ತಗೊಳ್ಳೋದು ರೀತಿ, ಕ್ಯಾಮ್ರಾದ್ದು ವೈಡ್ ಸ್ಪ್ಯಾನಿಂಗು, ಆ್ಯಂಗಲ್ಸು, ಡೆಪ್ಸು, ಇವನ್ನೆಲ್ಲ ಹಿಡ್ಕೋತಿದ್ರು. ಸೊ ಇದನ್ನೆಲ್ಲರೂ ತುಂಬ ಸ್ಟಡಿ ಮಾಡ್ಬೇಕು. ಅದಕ್ಕೆ ಹೇಗೆ ಒಂದು ಪ್ರದೇಶದಲ್ಲಿನ ಒಂದು ಕಥೆಯನ್ನು ಹೇಳಬೇಕಂದ್ರೆ ಅಲ್ಲಿಯ ಬ್ಯಾಕ್ಗ್ರೌಂಡ್ ಮ್ಯಾಚ್ ಆಗಬೇಕು ನಿಮಗೆ. ಆ ಬ್ಯಾಕ್ಗ್ರೌಂಡು ನಮಗೆ ಇದು ಆಗಬೇಕು, ನಮ್ಮ ಮೇಲೆ ಇಂಪ್ರೆಸ್ ಹೇಗೆ ಮಾಡಬೇಕು, ಯಾವ ರೀತಿ ಪರಿಣಾಮ ಮಾಡಬೇಕು, ಇವೆಲ್ಲ ಯೋಚನೆ ಮಾಡ್ತಾರೆ ಡೈರೆಕ್ಟರ್ಸು. ಅದಕ್ಕೆ ಲಾರೆನ್ಸ್ ಆಫ್ ಅರೇಬಿಯಾ ಸಿಕ್ಕಾಪಟ್ಟೆ ಒಂದು ಸೊ ಏಳು ಎಂಟು ಅಕಾಡೆಮಿ ಅವಾರ್ಡ್ಸ್ ಬಂತದಕ್ಕೆ, Oscar, best picture, best director, best ಇನ್ನೇನೇನು. So ಆ ಸಿನಿಮಾ ನೋಡ್ಬೇಕು ತಾವೆಲ್ಲರೂ, ಇನ್ನೂ ನೋಡಿದ್ದಿಲ್ಲ ಅಂತಂದ್ರೆ Lawrence of Arabia, it has gone into the history, cultural impact ಮಾಡಿದೆ ಅದು. ಸಿನಿಮಾ ಕಷ್ಟ ಅಲ್ಲ ಅದು. ಸಿನಿಮಾ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಂಸ್ಕೃತಿಕ ನೆಲೆ ಮೇಲೆ ಅದು ಪರಿಣಾಮ ಬೀರ್ತದೆ. ನನಗೆ ಆ್ಯಕ್ಚುಲಿ ಇಲ್ಲಿ ಅರವಿಂದ್ ಸ್ಕೂಲ್ ಒಬ್ಬ ಲೇಡಿ ಇದ್ದಾರೆ ನೋಡ್ರಿ, ಪ್ರಿನ್ಸಿಪಾಲ್ ಅವರೇ, ಸುಂದರವಾದಂಥ ಲೇಡಿ. ನಾನು ಅವ್ರು ಕೂಡ ಮಾತಾಡ್ತಿದ್ದೆ ಹೀಗೆ. ಅವ್ರು ಹೇಳಿದರು, ನನಗೆ ಒಮ್ಮೆ ಭಾಳ ಡಿಪ್ರೆಷನ್ ಆಗ್ತಿತ್ತು, ನಿಮ್ಮ ಒಳ್ಳೆ ಸಿನಿಮಾ ನೋಡಿ ನಾನು ಉಳಿದಿದ್ದೇನೆ ಅಂತಂದರು. ಒಳ್ಳೆ ಸಿನಿಮಾ ನನಗೆ ಇವತ್ತು ಹೆಚ್ಚು ನನಗೆ ಉಳಿಲಿಕ್ಕೆ ಸಾಧ್ಯ ಆಗಿದೆ ಅಂತ ನನಗೆ ಭಾಳ ಆಶ್ಚರ್ಯ ಆಯಿತು. ಭಾಳ ಇವಾಲ್ವ್ಡ್ ಆಕಿ, ವಂಡರ್ಫುಲ್ ಇಂಗ್ಲೀಷೆಲ್ಲ ಮಾತಾಡ್ತಾರೆ, ಜಗತ್ತೆಲ್ಲ ನೋಡಿದವರು. ಆದರೂ ಪ್ರತಿಯೊಬ್ಬ ಮನುಷ್ಯನಿಗೆ ಅದೊಂದು ಇದು ಇರ್ತದಲ್ಲ, ಅವ್ರದ್ದೇ ಆದಂತಹ ಸಮಸ್ಯೆಗಳು ಇರ್ತವೆ, ಅದನ್ನು ಕೆಳಗೆ ಅದನ್ನು ದಬ್ಬಿ ನಾವು ಮೇಲೆ ಬರಬೇಕು. ಆವಾಗ ಇಂಥಲ್ಲ ಒಳ್ಳೆ ಸಿನಿಮಾಗಳು ಈ ರೀತಿ. ನನಗೆ ಫಾರ್ ಇನ್ಸ್ಟೆನ್ಸ್ ಉಷಾ ಕಿರಣ ನನ್ನ ಫಿಲ್ಮು, ನಾನು ಒಂದು ಸರ್ತಿ ಶಿವಮೊಗ್ಗದಲ್ಲಿ ಹೋದಾಗ ಡಾಕ್ಟರ್ ಅಶೋಕ್ ಪೈ ಕಡೆ ಹೋಗಿದ್ದೆ. ಅವ್ರು ಹಿಂಗೆ ಹಾಸ್ಪಿಟಲ್ ಒಳಗೆ ಕೆಲವು ಪೇಷಂಟ್ಸ್ ಎಲ್ಲ ಇದ್ರು. ಒಂದು ಹುಡುಗಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷ ಇರ್ಬೇಕಕ್ಕಿ, ನಾನು ಇವತ್ತು ಬದುಕೇನೆ ನಿಮಗೋಸ್ಕರ ಅಂತಂದ್ಲು. ಸುಂದರವಾದಂಥ ಹೆಣ್ಮು. ಯಾಕಮ್ಮ? ಇಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ಲಂತ. ಆ ಉಷಾ ಕಿರಣ ನೋಡಿ ಸಿನಿಮಾ, ನಾನೇ ಅದು ನನಗೆ ಬದುಕಿಸ್ ನೋಡಿ ಅಂತಂದ್ಲು. ನನಗೆ ನನಗೇನು ಅಂತ ಏನು ನಾನು ಗ್ರೇಟ್ ಫಿಲ್ಮ್ ಮಾಡಿದ್ದಿಲ್ಲ ಅಂತ ಅನ್ನಿಸ್ತು. ಆದರೆ ಕೆಲವೊಂದು ಸಿನಿಮಾಗಳು ಆ ರೀತಿ ನಮ್ಮದು ಪರಿಣಾಮ ಮಾಡ್ತವೆ. ಉಷಾ ಕಿರಣಲ್ಲಿ ನಂದು ನನ್ನ ಹೆಂಡತಿ ಜೊತೆಗೆ ಕೆಲವೊಂದು ಸ್ವಲ್ಪ ಘಟನೆ ಅಂದರೆ ಸಂಘರ್ಷ ನಡೆದಿರ್ತದೆ, ಸಣ್ಣ ಸಂಘರ್ಷ ಅದು. ಯಾಕಂದರೆ because of ಆ ಮಗುನಿಗೋಸ್ಕರ. ಅದು ಫೈನಲಿಗೆ ನಾನು ನಮ್ಮ ಅಪ್ಪನಿಗೆ ನಾನು ಇದು ಚೆನ್ನಾಗಿ ನಾನು ಅವನಿಗೆ ನೋಡ್ಕೊಳ್ಳಿಲ್ಲ ಅಂತನ್ನೋದು ನನ್ನ ತಲೆಯೊಳಗಿರ್ತದೆ ಯಾವಾಗಾದರೂ. ಅದಕ್ಕೆ ಹೋಗಿ ನಮ್ಮ ಅಪ್ಪಗೆ ಹೇಳ್ತೇನೆ, ನನಗೆ ಭಾಳ ಕಷ್ಟ ಆಯಿತು, ನೀ ನೀ ನನಗೆ ಮಾಫ್ ಮಾಡು ಅಂತ. ಆವಾಗ ನಮ್ಮಪ್ಪ ಒಂದು ಇದು ಹೇಳ್ತಾನೆ ಅದರಲ್ಲಿ, ನೀ ಏನೋ ಆಗು, ಎಷ್ಟೋ ದೊಡ್ಡ ಮನುಷ್ಯ ಆಗು, ಏನೋ ಆಗು, ಆದರೆ ಹ್ಯುಮ್ಯಾನಿಟಿ ಮರಿಬೇಡ, ಒಳ್ಳೆ ಮನುಷ್ಯ ಆಗೋದು ಮಾತ್ರ ಮರಿಬೇಡ. ಅವನು ಒಂದೇ ರೀತಿಯಲ್ಲಿ ಹೇಳ್ತಾರೆ. ಅದು ಭಾಳ ಜನರಿಗೆ ಅದು ನಾಟ್ತದು. ಅಂದರೆ ಇದನ್ನು ನಂಗೆ ತುಂಬ ಜನ ಹೇಳಿದ್ದಾರೆ, ಡಾಕ್ಟರ್ಸು ಅವರು ಇವರು. ಹೀಗೆ ಸಿನಿಮಾ ಆ ರೀತಿ ಪರಿಣಾಮ ಮಾಡ್ತವೆ. ಈ ನನಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳಿದ್ರಿ. ಆಮೇಲೆ ಸಿಟಿಸನ್ ಕೇನ್ ಇನ್ನೊಂದು ಫಿಲ್ಮ್, ಭಾಳ great film, out of the best ten films in the world Citizen Kane ಒಂದು, ಆಮೇಲೆ ಲಾರೆನ್ಸ್ ಆಫ್ ಇನ್ನೊಂದು, North by North West Alfred Hitchcock ಅದೊಂದು.
ಹಾಂ, ನಾರ್ತ್ ಬೈ ನಾರ್ತ್ ವೆಸ್ಟ್.
ಅವೆಲ್ಲ ಅವೆಲ್ಲ ಟೆನ್ ಬೆಸ್ಟ್ ಫಿಲ್ಮ್ಸ್ ಅವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಸಿಟಿಸನ್ ಕೇನ್ ಕೂಡ ಹಾಗೆ, ಆರ್ಸನ್ ವೆಲ್ಸ್ ಅಂತ ಅವ್ನು ಮಾಡಿದ್ದು, ಆರ್ಸನ್ ವೆಲ್ ಡೈರೆಕ್ಟರ್, ಅವನೇ ಆ್ಯಕ್ಟ್ ಮಾಡಿದ್ದಾನೆ ಅದರಲ್ಲಿ.
ಡೈರೆಕ್ಟರ್ ಓಸ್
ಅಮೇಝಿಂಗ್. ಅದು ಹೇಗೆ ತೊಗೊಂಡು ಹೋಗ್ತಾರೆ ಸಿನಿಮಾ, ಯಾವ ರೀತಿ ಅವನು ಸಣ್ಣ ರಿಪೋರ್ಟರ್ ಇರ್ತಾನೆ, ಪ್ರೆಸ್ಸು ಅದರೊಳಗೆ ಹೇಗೆ ಹೋಗ್ತಾನೆ, ಓದ್ತಾನೆ, ಯಾವ ರೀತಿ ಮನ್ ಮುಂದೆ ಬರ್ತಾನೆ.
ಒಂದು ದೊಡ್ಡ ಎಂಪೈರ್ ಕಟ್ತಾನೆ ಅವನು.
ಎಂಪೈರ್ ಕಟ್ಟೋದಂತಂದ್ರಲ್ಲ, ಅದೇ ಒಂದು ತನ್ನ ವಲಯದಲ್ಲಿ ತನ್ನ ಕ್ಷೇತ್ರದಲ್ಲಿ ಹೇಗೆ ಮುಂದುವರಿತಾರಲ್ಲ, ಅದು ಭಾಳ ಗ್ರೇಟ್. ಅದು ತೋರಿಸೋ ರೀತಿ ಬೇಕಲ್ಲ ಅದಕ್ಕೆ. ನಮ್ಮಲ್ಲಿ ಹಿಂಗೆ ಸಕ್ಕಾಬಗದು ಹಿಂಗೆ ನಾಳೆ ಹಿಂಗೆ ಅಂದ ತಕ್ಷಣ ಒಂದು ಹಾಗಾಗಿ ಒಂದು ಹಾಗಾಗಿ ಇನ್ನೊಂದು ಕಡೆಗೆ ಅವನು ಹಾಂ ದೊಡ್ಡ ಕುರ್ಚಿ ಮೇಲೆ ಕೂತು ಕಾರ್ ಮೇಲೆ ಕೂತಿರ್ತಾನೆ, ಹಂಗಿರೋದಲ್ಲ.
ಒಂದು ಸಾಂಗ್ ಹಾಕಿ ಸಾಂಗಲ್ಲಿ ಜಿಗಿ ಜಿಗಿ ಜಿಗಿ.
ಅದು ಆ ತೋರಿಸೋ ರೀತಿ ನಿಮ್ಗೆ ನಿಜ ಅನ್ನಿಸ್ಬೇಕು, ನಮ್ಮ ಲೈ ನಮ್ಮ ಲೈಫ್ನಲ್ಲಿ ನಮಗೆ ಆಗಿರ್ತದೆ ಹಾಗೆ ಅಂತ ಅನ್ನಿಸ್ಬೇಕು. ಆ ರೀತಿ ಈ ಸಿನಿಮಾಗಳನ್ನು ನೋಡಬೇಕು.
ಮೂಡಲ್ ಕುಣಿಗಲ್ ಕೆರೆ ನೋಡೋರ್ಗೊಂದೈ ಬೊಕ್ಕ ಮೂಡಿ ಬತ್ತಾನೆ ಚಂದಿರಮ್ಮ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.